ಅಮ್ಮ ಮೋ.
ಲೈ ಏನೇ ಇದು ನಿಮ್ಮ ಮಕ ಮುಚ್ಚೋಗ? ನಾಯಿಗಳೇನೋ ಓಡಿಸ್ಕೊಂಬಂದ್ವೇನೆ? ಯಾಕೆ ಮುಖ ಮುಚ್ಚೆಲ್ಲ ಕಿತ್ತೋಗದೆ? ಹಾ ಅಯ್ಯ, ನೀನು ಒಟ್ಟುದ್ದೋಗ ಅಳೋದು ನಿಲ್ಸೆ ಫಸ್ಟು. ಏನಾಯ್ತಂತ ಹೇಳಿ ಸಾಯೆ.
ಅಮ್ಮ ಹೆಂಗ್ ಒಯ್ದವ್ ನೋಡಮ್ಮ ನಮ್ಮ ಯಜಮಾನ. ದೇವಿ ಮನ್ಗೆ ಯಾಕೆ ಓದ್ತೀಯ, ಅವಳನ್ನ ಯಾಕೆ ಮಾತಾಡ್ತೀಯ ಅಂತ ಕೇಳಿದ್ದಕ್ಕೆ ಹೆಂಗ್ ಒಯ್ದವ್ ನೋಡಮ್ಮ.
ಅವನ್ಯಾವನೇ ನಿನ್ನ ನೋಯಕ? ಅವನು ಯಾವನಂತ? ನಾವು ಕೊಟ್ಟಿರೋ ಜಾಗದಾಗ ಬಿದ್ದಿರೋ ಅವನು ಕೂಲನಿದ್ದಂಗೆ ಇರಬೇಕು. ಅವನ್ಯಾವನೇ ನಿನ್ನ ನೋಯಕ? ಎಲ್ಲವನೇ ಅವನು?
ಅಮ್ಮ ತೋಟದಾಗ ಬಿದ್ದವನೆ ಆ ಮುಸ್ಲಾನು ಅವನಿಬ್ರು. ಅಮ್ಮ ನಡಿಯಮ್ಮ, ಆ ದ್ಯಾವಿ ಮೇಲೆ ಅವ್ರ ಅಪ್ಪನ ಮೇಲೆ ಇವನ್ ಮೇಲೆ ಹೋಗಿ ಕಂಪ್ಲೇಂಟ್ ಕೊಡೋಣ ನಡಿಯಮ್ಮ. ಯಾವಾಗ ನೋಡು ದ್ಯಾವಿ ದ್ಯಾವಿ ಅಂತ ಅವಳಿಂದ ಸುತ್ತಾನಮ್ಮ. ಅಷ್ಟು ಮಾತ್ರ ನನ್ನನ್ನು ಏನ್ಕಮ್ಮ ಮದುವೆ ಮಾಡ್ಕೊಬೇಕಾಗಿತ್ತು ಅವನ.
ಅಲ್ಲ, ಅವನಿಗೆ ಇನ್ನೆಷ್ಟು ದುರಂಕಾರ ಇರ್ಬೇಕಾ ನನ್ನ ಮಗನ್ಕ? ನನ್ನ ಮಗಳನ್ನೇ ಒಯ್ದು ಕಳ್ಸೋನಲ್ಲ ಇವನು. ಏನೋ ಇವನು ಒಳ್ಳೆಯವನು ಅಂತ ಇದ್ದಿದ್ದ ಮನೆ ಜಮೀನು ಎಲ್ಲ ಮಾರ್ಬಿಟ್ಟು ಇಲ್ಲಿ ತೆಗೆದು ಇವನು ಎದೆ ಮೇಲೆ ಹಾಕಿದ್ರೆ ನನ್ನ ಮಗನ ಮೇಲೆ ಕೈ ಮಾಡ್ತಾನ? ಇರೋ, ಅವನ್ಗೆ ಹೋಗಿ ಹೇಳ್ತೀನಿ ಇರು. ಅವನಂತೂ ಸುಮ್ಮನೆ ಬಿಡಲ್ಲ ನಾನು.
ಅಮ್ಮ ಅವನು ಇನ್ನೊಂದ್ಕಿತ ದ್ಯಾವಿ ಮನೆ ತಕ ಹೋಗ್ಕೂಡ್ದಮ್ಮ. ಅವ್ನು ಹೋಗ್ಕೂಡ್ದಂದ್ರೆ ನಾವು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ ನಡಿಯಮ್ಮ.
ಇದೇನು ಅಜ್ಜಿ ಅಮ್ಮ, ಯಾಕೆ ಹಿಂಗೆ ನಿಂತ್ಕೊಂಡಿದ್ದೀರಾ?
ನೋಡ್ದೇನಾ ನಿಮ್ಮ ಅಪ್ಪನ ಹೆಂಗ್ ಒಯ್ದು ಕಳ್ಸೋ ನಿಮ್ಮ ಅಮ್ಮನ್ನ? ನೋಡ, ಮಕ ಮೂತಿಯನ್ನು ನೋಡ್ದಿರೋ ಮಕನ ಹೊಡೆದಿಕ್ ಕಳ್ಸವನೆ ಅವನು. ಹೊಟ್ಟೆ ಬಿಡ್ದೋಗ ಇವನ್ ಮಕ ಮುಚ್ಚೋಗ.
ಇದ್ಯಾಕಮ್ಮ ಅಪ್ಪ ನಿಂಗೆ ಹೋಯ್ತು ಕಳ್ಸೋನೆ? ಯಾಕೆ ಏನಾಯ್ತು?
ನಾನೇನು ಕೇಳಿಲ್ಲಪ್ಪ, ಒಂದ್ ದ್ಯಾವಿ ಮನೆಗೆ ಯಾಕೆ ಹೋತಿ ಅಂತ ಕೇಳಿದ್ನಿ ಅಷ್ಟೇ. ನೋಡಪ್ಪ ಹೆಂಗ್ ಹೊಡ್ದು ಕಳ್ಸೋನ ಅವನು ಹೊಟ್ಟೆ ಉದ್ದೋಗ. ಅವನ ಕೈ ಕರಿನಾಗ್ರ ಕಚ್ಚ. ಅದಕ್ಕೆ ಇವಾಗ ಹೋಗಿ ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಎಷ್ಟು ದುರಂಕಾರ ಇರ್ಬೇಕು ಅಪ್ಪನ್ಕ? ಹಾಂ, ಅಮ್ಮನ್ನೇ ಒಯ್ದು ಕಳ್ಸೋನಲ್ಲ ಅಜ್ಜಿ, ಸುಮ್ಮನೆ ಬಿಡ್ಬೇಕಾ? ನಾನೇನೋ ಅಪ್ಪನಲ್ಲ ಅಂತ ಮರ್ಯಾದೆ ಕೊಡ್ತಾ ಇದ್ದೀನಿ ಇಷ್ಟಿನಿಂದ, ಸುಮ್ಮನೆ ಅಂತೂ ಬಿಡಲ್ಲ. ಹೋಗಿ ತೆಗೆದು ಎರಡು ಬಾರಿಸ್ತೀನಿ ನೋಡಿ ಸರಿಯಾಗಿ.
ನೋಡ, ಅವ್ನಿಗೆ ಬುದ್ಧಿ ಕಲ್ಸ್ಬೇಕಂದ್ರೆ ಇವಾಗ ಇವಳು ಹೇಳ್ದಂಗೆ ಹೋಗಿ ನಾವು ಕಂಪ್ಲೇಂಟ್ ಕೊಡಬೇಕು ಫಸ್ಟು. ನೋಡ, ನೀನೇನು ಮಾತಾಡಬೇಡ, ಕಲ್ದೀರ ಏನು ತಿಳಿತಿದ್ದೋ ನಂಗೆ ಇರು. ಹೋಗಿ ನಾನು ಕಂಪ್ಲೇಂಟ್ ಕೊಟ್ಬಿಟ್ಟು ಬರ್ತೀವಿ ನಾವು. ಅವ್ರ ಮೂರ್ನ ಎತ್ತಕೊಂಡು ಹೋದ್ರೆ ಅವಾಗ ತಿಳಿತದ ಅವನ್ಕ. ತಿಕ್ಕ ಮುಚ್ಕೊಂಡು ಬಂದು ಮನೆಗೆ ಬಿದ್ದಿರ್ಬೇಕು.
ಬೇಡ ಅಜ್ಜಿ, ಬೇಡ, ಬೇಕಾಗಿಲ್ಲ. ನಮ್ಮ ಮನೆಗೆ ಬರೋದು ಬೇಕಾಗಿಲ್ಲ. ಅಪ್ಪನಿಗೆ ಎಲ್ಲಿ ಇಷ್ಟ ಬರ್ತದೋ ಅಲ್ಲಿ ಇತ್ಕೊಂಡ್ಲೆ. ನಮ್ಮ ಮನೆಗಂತೂ ಇದು ಬರ್ಕೊಡ್ತು. ನಮ್ಮ ಅಮ್ಮನ ಮೇಲೆ ಕೈ ಮಾಡೋನೆಲ್ಲ ಎಷ್ಟು ದುರಂಕಾರ ಇರಬೇಕು. ಮಾವು ಹೋಗಮ್ಮ, ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಬಿಟ್ಟು ಬಾ ಹೋಗಮ್ಮ.
ಏಯ್ ನಡಿಯ ನಡಿಯ. ಮೇಡಮ್ಮ ಮೇಡಮ್ಮ, ಯಾರಮ್ಮ ಅದು? ಬನ್ರಿ ಈ ಕಡೆ. ಏನಮ್ಮ ಏನಮ್ಮ ಅದು ಮುಖದ ಮೇಲೆಲ್ಲ ಗಾಯ? ಹಾಂ, ಯಾವ ನಿಮ್ಮದು? ಮಾತಾಡ್ರಮ್ಮ, ಏನಾಯ್ತಮ್ಮ? ಅಯ್ಯೋ ಮೇಡಮ್ಮ, ನನ್ನ ಅಳಿನೂ ನೋಡಿ ಮೇಡಮ್ಮ, ನನ್ನ ಮಗಳಿಗೆ ಹೆಂಗೆ ಒಯ್ದು ಕಳ್ಸ್ಬಿಟ್ಟವನೆ. ಯಾವಾಗಲೂ ಹಿಂಗೆ ಮಾಡ್ತಾನೆ ಮೇಡಮ್ಮ. ನನ್ನ ಅಳಿಂಗ ಮೊದಲೇ ಮದುವೆ ಆಗಿತ್ತು, ಒಬ್ಳೇನ್ರಿ ಇದ್ಲು. ಆಮೇಲೆ ನನ್ನ ಮಗಳನ್ನ ಮದುವೆ ಮಾಡ್ಕೊಂಬಿಟ್ಟ ಮೋಸ ಮಾಡಿ. ಇವಾಗ ಅವಳ ಜೊತೆಗೆ ಇರ್ತಾನೆ ಮೇಡಮ್ಮ. ನನ್ನ ಮಗಳು ಹೋಗಿ ಕೇಳಿದ್ದಕ್ಕ ನೋಡಿ ಮೇಡಮ್ಮ ಹೆಂಗೆ ಹೊಡ್ದವನೆ. ಮಕ ಮುತ್ತಿ ನೋಡಿದಿರ ಎಲ್ಲ ನೋಡ, ಆ ಕಣ್ಣೇ ಕಾಣಿಸಲ್ಲ ಇವಾಗ, ಹಂಗಾಗೋಗ್ಬಿಟ್ಟೈತೆ ಮೇಡಮ್ಮ.
ನನ್ಕ ನನ್ನ ಮಗಳಿಗೆ ಯಾರು ದಿಕ್ಕಿಲ್ಲ ಮೇಡಮ್ಮ. ಅಲ್ಲಮ್ಮ, ಮೊದಲೇ ಮದುವೆ ಆಗಿರೋದು ಗೊತ್ತಿದ್ದು ನಿನ್ನ ಮಗಳನ್ನ ಯಾಕಮ್ಮ ಅಪ್ಪನ ಕೊಟ್ಟಿದ್ವಾ? ಹಾಂ, ಬುದ್ಧಿ ಇಲ್ಲೇನಮ್ಮ ನಿಂಗೆ?
ಮೇಡಮ್, ಏನೋ ಮೋಸ ಮಾಡ್ಬಿಟ್ನು ನಮ್ಕ. ನೀನು ಹೋಗಲ್ಲ, ಅವಳು ಕೂಡ ಮಾತಾಡಲ್ಲ, ಅವಳ್ಯಾರೋ ನಾನು ಯಾರು ಅಂತ ಅಂದ್ಬಿಟ್ಟ. ಹಂಗೆ ಮೋಸ ಮಾಡಿ ಮದುವೆ ಮಾಡ್ಕೊಂಬಂದ. ನಮ್ಮ ಅಮ್ಮಂದು ಜಮೀನು ಆಸ್ತಿ ಎಲ್ಲ ಅಲ್ಲಿ ಮಾರ್ಬಿಟ್ಟು ನಮ್ಮೂರಾಗ ಇವಾಗ ಇರೋ ಊರಾಗ ಮನೆ ಜಮೀನು ಎಲ್ಲ ತಕೊಟ್ಲು ನಮ್ಮ ಅಮ್ಮನು. ಏನೋ ದುಡ್ಕೊಂಡ್ ತಿನ್ನಪ್ಪ ಅಂತ ಮೋಸ ಮಾಡ್ಬಿಟ್ನು ಮೇಡಮ್. ಯಾವಾಗ್ಲೂ ಹೋಗಿ ಆ ದೆಡ್ಡಂಟ್ರ ಮನೆಗೆ ಕುತ್ಕೊಂಡಿರ್ತಾನೆ.
ಸರಿನಮ್ಮ, ಸರಿ, ಅಳ್ಬೇಡ್ರಿ. ಹಾಂ, ಇವಾಗ ಏನು ಮಾಡಬೇಕು? ಏನಕ್ಕೆ ಬಂದಿರೋದು ನೀವು? ನನ್ನ ಹಳ್ಳಿನ ಮೇಲೆ ಕಂಪ್ಲೇಂಟ್ ಕೊಡ್ಬೇಕು ಮೇಡಮ್ಮ, ಅದಕ್ಕೆ ಬಂದಿದ್ದೀರಿ. ಏನು ಒಂದು ದಿವ್ಸ ಬಾಳ, ಎರಡು ದಿವ್ಸ ಬಾಳ. ಮದುವೆ ಆದ ಕಾಲದಾಗಿಂದು ಹಿಂಗೆ ಮೇಡಮ್ಮ. ಇವಳ ಮಗನ್ಗೆ ಮದುವೆ ಮಾಡಿದ್ರಿ, ಸೊಸೆ ಬಂದಿದ್ರು ಎಂಟ್ರನ್ನ ಒಯ್ಯೋದು ಬಿಟ್ಟಿಲ್ಲ. ಯಾವಾಗಲೂ ಹಿಂಗೆ ಮಾಡ್ತಾನೆ ಮೇಡಮ್ಮ. ಇವಾಗ ನೀವು ಗಂಡನ ಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀರಾ?
ಹ್ಞೂ ಮೇಡಮ್ಮ, ನಮ್ಮ ಮೊದಲನೇ ಏನ್ರು ನಮ್ಮ ಯಜಮಾನು, ಆಮೇಲೆ ಮೊದಲನೇ ಏನ್ರು ಅವಳಲ್ಲ ಅವ್ರ ಅಪ್ಪನು, ಇವ್ರು ಇಷ್ಟು ಜನ ಹಿಂಗೆ ನಮ್ಮ ಸಂಸಾರನ ಹಾಳು ಮಾಡ್ತಾವ್ರ ಮೇಡಮ್. ನಮ್ಗಿನ್ಯಾರು ದಿಕ್ಕಿಲ್ಲ, ನಮ್ಮ ಯಜಮಾನ ದಿಕ್ಕು.
ಮೇಡಮ್ಮ, ಅವ್ರನ್ನೆಲ್ಲ ಕರ್ಕೊಂಬಂದು ಸ್ಟೇಷನ್ನಾಗೆ ಇಕ್ರಿ ಮೇಡಮ್ಮ. ಬಿಡಬೇಡ್ರಿ ಅವ್ರನ್ನ, ಬಿಡಬೇಡ್ರಿ. ತಿರ್ಗಾ ಬಂದರೆ ನಮ್ಮ ಮೇಲೆ ಗಲಾಟೆ ಮಾಡ್ತಾರೆ ಅವರು. ಅವ್ರ ಒಳಗೆ ಇರಲಿ. ಅದೆಲ್ಲ ಡಿಸೈಡ್ ಮಾಡೋದು ನೀವಲ್ಲಮ್ಮ, ಕೋರ್ಟು ಡಿಸೈಡ್ ಮಾಡೋದು. ಏನೋ ಒಂದು ಸಣ್ಣ ಪುಟ್ಟ ಜಗಳ ಆಗಿತ್ತೈತೆ, ಅದಕ್ಕೆಲ್ಲ ನಾವು ಸ್ಟೇಷನಾಗೆ ಇಕ್ಕೊಳಕ್ಕಾಗಲ್ಲ. ಅವ್ರನ್ನ ಕರೆಸ್ತೀರಿ, ಕರೆಸ್ಬಿಟ್ಟು ವಾರ್ನ್ ಮಾಡಿ ಕಳಿಸ್ತೀರಿ, ಇನ್ನೊಂದ್ಸತಿ ನಿಮ್ಮ ಮೇಲೆ ಜಗಳಕ್ಕೆ ಹೋಗ್ಬಾರ್ದು ಅಂತ. ನೀವು ಹೋಗ್ರಮ್ಮ, ಅಲ್ಲೇ ನಮ್ಮ ಪೀಸ್ ಇದ್ದಾರೆ, ಅವ್ರ ಹತ್ರ ಎಲ್ಲ ಕಂಪ್ಲೇಂಟ್ ಬರ್ಸ್ಬಿಟ್ಟು ನೀವು ಹೋಗ್ರಿ.
ಇಲ್ಲ ಮೇಡಮ್ಮ, ನೀವು ಅವ್ರನ್ನ ಅರೆಸ್ಟ್ ಮಾಡೇಬೇಕು. ಇಲ್ಲ ಅಂತಂದ್ರೆ ನಾವು ಇಲ್ಲಿಂದ ಹೋಗೋದೇ ಇಲ್ಲ. ಅವ್ರ ಮೂವರ್ನ ಅರೆಸ್ಟ್ ಮಾಡಿ ಕರ್ಕೊಂಬರ್ಬೇಕು. ನಾವು ಅರ್ಧ ಗಂಟೆ ಇಲ್ಲೇ ಕುತ್ಕೊಂಡಿರ್ತೀರಿ.
ಹೇಳೋದು ಮಾತು ಕೇಳಬೇಕಮ್ಮ. ಹೆಣ್ಣು ಹೆಂಗಸ್ರು ಜಾಸ್ತಿ ಹೊತ್ತು ಟೇಷನಾಗ ಇರಂಗಿಲ್ಲ, ನೀವು ನಡೀರಿ.
ಇಲ್ಲ ಇಲ್ಲ, ಅವ್ನ ಅರೆಸ್ಟ್ ಮಾಡಿ ಕರ್ಕೊಂಬರ್ಬೇಕು. ಏನು ಯಾವಾಗಲೂ ಒಯ್ತಾ ಇರ್ತಾನೆ. ನಮ್ಗೋಳ್ ಕೇಳೋರೇ ಇಲ್ಲ ಮೇಡಮ್. ನಿಮ್ಮ ಹತ್ರ ಏನೋ ಸಹಾಯ ಮಾಡ್ತೀರಾ ಅಂತ ನಾವು ಬಂದ್ರೆ ನೀವು ನೋಡಿದ್ರೆ ಹಿಂಗೆ ಹೇಳ್ತಾ ಇದ್ದೀರಾ.
ಮೇಡಮ್ಮ, ಅರೆಸ್ಟ್ ಮಾಡ್ಕೊಂಬತ್ತೀರಾ? ಹಾಂ, ಅರೆಸ್ಟ್ ಮಾಡ್ಕೊಂಬಂದು ರಷ್ಟು ಬೆಂಡತ್ರಿ ಮೇಡಮ್ಮ ಮೂವರ್ನು. ಮೌ ಎಲ್ಲರಿಗೂ ಕಾಣಿಸೋದು ಕೊಟ್ಟರೆ ಎಲ್ಲರೂ ಏನು ಅನ್ಕೊಳಲ್ಲಮ್ಮ? ಹಾಂ, ಅದಕ್ಕೆ ಮುರುಗ ಕೊಡ್ತಾಯಿದ್ದೀನಿ ಇಂದ ಮೇಡಮ್ಮ, ಇಸ್ಕೊ ಮೇಡಮ್ಮ. ಅವ್ರು ಮೂವರು ಒಂದು ವಾರ ಸ್ಟೇಷನಾಗ ಇರ್ಬೇಕು ಮೇಡಮ್ಮ, ಬರ್ಕೂಡ್ದವ್ರು ಈಚೆಗೆ. ಹಂಗೆ ಮಾಡ್ಬೇಕು ಅವ್ರನ್ನ ನೀವು. ಅದಕ್ಕೆ ಅಷ್ಟು ಇನ್ನೂ ಖರ್ಚಾಗ್ತದಮ್ಮ, ಏನೋ ಜಾಸ್ತಿ ಖರ್ಚಾಗ್ತದೆ. ಇನ್ನೂ ಎಷ್ಟು ಬೇಕು ಕೇಳು ಮೇಡಮ್ಮ, ಕೊಡ್ತೀನಿ. ಈಗ ಇವಾಗ ಇದ್ರಾಗ ಐದು ಸಾವಿರ ಐತೆ, ಇನ್ನೂ ಐದು ಸಾವಿರ ಕೊಡ್ತೀನಿ. ಅವ್ರು ಈಚೆಗೆ ಬರ್ಕೊಟ್ಟು ಈಚೆಗೆ ಬರ್ಬೇಕಂತಂದ್ರೆ ಅವ್ರ ಕೈಯೋ ಕಾಲ ಮುರಿದಿರ್ಬೇಕು, ಹಂಗೆ ಬಾಸ್ ಕಳಿಸ್ಬೇಕು ಅವ್ರ ಮೂವರ್ಕೂ. ಸರಿ, ನಾನು ತಿರ್ಗಾ ಬರ್ತೀನಿ, ಅವಾಗ ಐದು ಸಾವಿರ ಕೊಡಬೇಕು. ಹ್ಞೂ ಹ್ಞೂ ಕೊಡ್ತೀನಿ ಕೊಡ್ತೀನಿ. ಅಲ್ಲ, ಅವ್ನಿಗೆ ಎಷ್ಟು ಧೈರ್ಯ ಇರಬೇಕು. ಮೊದಲೇ ಅಂತ ಇರೋವಾಗೆ ಇನ್ನೊಂದು ಮದುವೆ ಆಗೋದು ತಪ್ಪು. ಹಾಂ, ಮದುವೆ ಆಗ್ಬಿಟ್ಟು ಇವಾಗ ಈ ಅಮ್ಮನ ಭಾಳ ಹಾಳು ಮಾಡ್ತಾವನ. ಯಾರಮ್ಮ ಅವನು? ನೋಡ್ಸ್ ನಡಿಯಮ್ಮ, ಅವ್ನು ನೋಡಿ ಕರ್ಕೊಂಬಂದು ಏರ್ಪ್ಲೇನ್ ಹತ್ತಿಸ್ತೀನಿ ನೋಡು.
ಹ್ಞೂ ಹ್ಞೂ ಮೇಡಮ್ಮ, ಏರ್ಪ್ಲೇನ್ ಹತ್ಸ್ಬೇಕು ನೋಡು. ಅವ್ನು ಕಾಶಿಕೋ ರಾಮೇಶ್ವರಕ್ಕೋ ಹೊಲ್ಟೋಗ್ಬೇಕು, ಹತ್ರಕ್ಕೆ ಬರ್ಕೂದು. ಮಗು ಕಾಶಿ ರಾಮೇಶ್ವರಕ್ಕೆ ಹೋಗೋ ಪ್ಲೇನೆಲ್ಲ ಹತ್ಸೋದು, ಹೊಡಿಯೋದಕ್ಕೆ ಏರ್ಪ್ಲೇನ್ ಅಂತಾರೆ. ನೀನು ಸುಮ್ಮನೆ ಇರು, ನಿನ್ಗೇನು ಗೊತ್ತಾಗಲ್ಲ. ಓ ಹೌದಾ, ನಂಗೆ ತಿಳಿಲ್ಲ ಮೇಡಮ್ಮ, ತಿಳಿಲ್ಲ ಮೇಡಮ್ಮ. ಅವನು ನನ್ನ ಅಳಿನೂ ಅವ್ನ ಮೊದಲನೇ ಏನ್ರು ಅವ್ರ ಅಪ್ಪನು ಇಷ್ಟು ಜನ ಕರ್ಕೊಂಬರ್ಬೇಕು ಮೇಡಮ್ಮ. ಅದೇನು ಮಾಡ್ತೀರೋ ಏನೋ ನಂಗಂತೂ ತಿಳಿದು. ಅವರಿಬ್ಬರು ಸ್ಟೇಷನ್ನಾಗ ಕೂತ್ಕೊಬೇಕು ಬಂದು. ನಿಂಗೆ ಯಾಕ, ನಾನು ಕರ್ಕೊಂಬತ್ತೀನಿ ಸುಮ್ಮನೆ ಇರು. ಅವ್ನಿಗೆ ಏನು ಮಾಡ್ತೀನಿ ಅಂತ ನೋಡ್ತಾ ಇರಿ. ಇನ್ನೊಂದ್ಸತಿ ನಿಮ್ಮ ಸುದ್ದಿಗೆ ಬರ್ಕೊಡ್ತು, ನಿಮ್ಮ ಕಾಲ ಹತ್ರ ಬಿದ್ದಿರ್ಬೇಕು ನೀವು ಹಾಕಿದ್ನ ತಿನ್ಕೊಂಡು. ಹ್ಞೂ ಹ್ಞೂ ಮೇಡಮ್ಮ, ಹಂಗೆ ಮಾಡಿ ಮೇಡಮ್ಮ. ಹೆಂಗೋ ನನ್ನ ನೀನು ನನ್ನ ಮಗಳು ಬಾಳ್ ಸರಿ ಮಾಡಿದ್ರೆ ಅಷ್ಟೇ ಸಾಕು ನಂಕ. ಸರಿ ಸರಿ ಆಯಿತು, ನೀವು ನಡೀರಿ ನಡೀರಿ ನೀವಿನ್ನ. ನಾನು ಬರ್ತೀನಿ ಊರಕ್ಕ. ಬಂದು ನಿಮ್ಮ ಮನೆ ಅಡ್ರೆಸ್ ಕೊಟ್ಟರೆ ನಿಮ್ಮ ಮನೆ ಹತ್ರಕ್ಕೆ ಬರ್ತೀನಿ. ಆಮೇಲೆ ಅವ್ರನ್ನ ಅರೆಸ್ಟ್ ಮಾಡಿ ಕರ್ಕೊಂಬರ್ತೀನಿ.
ಹ್ಞೂ ಸರಿ ಆಯ್ತು ಮೇಡಮ್. ನೋಡಿ ಮೇಡಮ್ ಹೆಂಗ್ ಹೊಡೆದ್ಬಿಟ್ಟವನೆ. ಅವಳಿಂದ ನಂಗೆ ಬಾಳೆ ಇಲ್ಲ ಮೇಡಮ್. ಯಾವಾಗ ನೋಡು ಅವಳ ಮನೆ ಹತ್ರ ಬಿದ್ದಿರ್ತಾನೆ ಮೂರೊತ್ತುನು.
ಅಳ್ಬೇಡ ಸುಮ್ಮನೆ ಇರಮ್ಮ, ಅಳ್ಬೇಡ ಸುಮ್ಮನೆ ಇರು. ನಾವೆಲ್ಲ ಇಲ್ಲ, ಕಾನೂನು ಏನಾಗೈತೆ ಏನು ಕಣ್ಣು ಮುಚ್ಕೊಂಡೈತಾ? ನಾನು ಅವನಿಗೆ ಬುದ್ಧಿ ಹೇಳ್ತೀನಿ, ಸುಮ್ಮನೆ ಇರು. ಬರೀ ಬುದ್ಧಿ ಹೇಳಿದ್ರೆ ಸಾಲದು, ಅವನಿಗೆ ಬೆಂಡೆತ್ತಬೇಕು. ಬೆಂಡು ಎತ್ತಬೇಕಂದ್ರೆ ಹಂಗಿಂಗಲ್ಲ, ಕೈಯೋ ಕಾಲೋ ಎರಡರ ಒಂದು ಮುರಿದೋಗ್ಬಿಡ್ಬೇಕು. ಆವತ್ತೇ ನಂಗೆ ಸಂತೋಷ ಆಗೋದು. ಓ ಸರಿನಮ್ಮ ಆಯಿತು, ಇನ್ನು ಹೋಗ್ರಿ ನೀವು ಹೋಗ್ರಿ.
ಮೇಡಮ್ಮ ನಾವು ಕೊಟ್ಟಿರೋ ಕಾಸು ಆ ಜೋಬಾಗಿಕ್ಕೋ, ಯಾರೋ ನೋಡ್ಗಿರ್ತಾರೆ.
ಓ ಹೌದಲ್ಲ, ಮರ್ತೇ ಹೋಗ್ಬಿಟ್ನಲ್ಲಮ್ಮ. ಓ ಸರಿ ಸರಿ, ನೀವು ನಡೀರಿ, ನಾನು ಬರ್ತೀನಿ ನಡೀರಿ ನಿಮ್ಮಿಂದಾನೆ. ಅಯ್ಯೋ ಮೇಡಮ್ಮ, ಇಲ್ಲಿಂದ ಅಲ್ಲೇ ಬಸ್ ಸ್ಟ್ಯಾಂಡ್ ಗಂಟ ನಡ್ಕೊಂಡು ಹೋಗೋದು ಕಷ್ಟ. ನೀನು ಹೆಂಗೂ ನಮ್ಮೂರಾಗ ಬರ್ತೀಯಲ್ಲ, ಹಂಗೆ ನಿನ್ನ ಜೊತೆ ಕಾರಾಗ ಬಂದ್ಬಿಡ್ತೀನಿ ನಡಿ ಮೇಡಮ್ಮ. ಇವ್ಯಾವಿವ ಶತಕಂತ್ರಿಗಳು ಹೆಂಗೆ ಹೇಳ್ತಾರೆ ನೋಡು, ಕಾರಾಗ ಬರ್ತಾರಂತೆ ನನ್ನ ಜೊತೆ ಕಾರಾಗ. ಏನು ಇವ್ರು ಮಿನಿಸ್ಟ್ರುಗಳು, ಇವ್ರ ಕಾವಲು ನಾನು. ಅಯ್ಯ ಒಳ್ಳೆ ಹಣ ಬರ. ಓ ಸರಿ ನಡೀರಮ್ಮ, ಕಾರಾಗ ಕೂತ್ಕೊಂಡು ನಡಿ. ಅವ್ರನ್ನ ಹಂಗೆ ತೋರಿಸಿರಿ, ನಾವು ಅವ್ರನ್ನ ಕರ್ಕೊಂಬರ್ತೀರಿ.
ಸರಿ ಮೇಡಮ್ಮ ಆಯ್ತು. ಆ ದ್ಯಾವಿನ ಮಾತ್ರ ಸುಮ್ಮನೆ ಬಿಡ್ಬೇಡ ಮೇಡಮ್ಮ, ಅವಳಿಗೆ ಚೆನ್ನಾಗಿ ಹೊಡಿಬೇಕು ನೋಡು. ಅವಳು ನನ್ನ ಬಾಳ್ನೆ ಹಾಳು ಮಾಡ್ಬಿಟ್ಲು. ಅವ್ರ ಅಪ್ಪನವನೇ ಅವನ ಮುಸ್ಲೋನ, ಅವನೇನು ಕಡಿಮೆ ನನ್ನ ಮಗನೆಲ್ಲ ಅವನು.
ಹ್ಞೂ ಸರಿ ಆಯ್ತು ನಡೀರಮ್ಮ.